ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಮುಂದುವರೆದ ಭಾಗ. ಮೊದಲನೇ ಅಕ್ಕನ ಗಂಡನಿಗೆ ಬೆಂಗಳೂರಿಗೆ ಬರಲು ಇಷ್ಟವಿರಲಿಲ್ಲ. ಆದರೂ ಈ ಹುಡುಗನ ಅಕ್ಕನಿಗೆ ಭಾವನು ತುಂಬ ಹಿಂಸೆ ಕೊಡುತ್ತಿದ್ದ. ತನ್ನ ಅಕ್ಕನು ಆ ಹಿಂಸೆಯ ಜೀವನದಿಂದ ಹೇಗಾದರೂ ಬಿಡಿಸಿ ಒಳ್ಳೆಯ ಜೀವನ ಮಾಡಲಿ ಎಂದು ತನ್ನ ಭಾವನಿಗೆ ಇಷ್ಟ ಇಲ್ಲದಿದ್ದರೂ ಕೂಡ ಬೆಂಗಳೂರಿಗೆ ಕರೆದುಕೊಂಡು ಬರುತ್ತಾನೆ. ಬರುವ ದಿನ ಎಂದೆಂದೂ ಕಾಣದ ಜೋರಾದ ಮಳೆ ಸುರಿಯುತ್ತಿತ್ತು. ಅಂದು ಅನಿಸಿದ್ದು ಅಕ್ಕನ ನರಕ ಜೀವನ ತೊಳೆದು ಹೋಗುತ್ತಿದೆ ಎಂದು. ಬೆಂಗಳೂರಲ್ಲಿ ಹೊಸ ಜೀವನ ಶುರು ಆಗುತ್ತಿದೆ ಎಂಬ ನಂಬಿಕೆ ಶುರುವಾಯಿತು. ಮೊದಲೇ ಮನೆ ಮಾಡಿದ್ದರಿಂದ ಆ ಮನೆಗೆ ಬಂದರು. ಆ ಹುಡುಗ ತನ್ನ ಸ್ನೇಹಿತನ ಸಹಾಯದಿಂದ ಒಂದು ಅಪಾರ್ಟ್ಮೆಂಟಲ್ಲಿ ಅಡುಗೆ ಕೆಲಸ ಹಾಗೂ ಒಂದು ಮಗು ನೋಡಿಕೊಳ್ಳುವ ಕೆಲಸವನ್ನು ಆ ಹುಡುಗ ತನ್ನ ಅಕ್ಕನಿಗೆ ಕೊಡಿಸುತ್ತಾನೆ. ಅಕ್ಕನ ಅದೃಷ್ಟವೋ ಏನೋ ಎಂಬಂತೆ ಒಳ್ಳೆ ಫ್ಯಾಮಿಲಿಯಲ್ಲಿ ಕೆಲಸ ಸಿಗುತ್ತದೆ. ಅಕ್ಕನಿಗೆ ಒಂದು ದಾರಿ ಆಯಿತೆಂದು ಖುಷಿ ಪಡುತ್ತಾನೆ. ಆದರೆ ಸೋಮಾರಿ ಭಾವನಿಗೆ ಒಂದು ಕೆಲಸ ಹುಡುಕಬೇಕಲ್ಲ, ಆ ತಲೆನೋವು ಶುರು ಆಯಿತು. ಈ ಹುಡುಗ ತನ್ನ ಭಾವನಿಗೆ ಒಂದು ಸೆಕ್ಯೂರಿಟಿಯ ಕೆಲಸವನ್ನು ಹುಡುಕುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, comment ಮಾಡಿ.